ತಯಾರಿಯಲ್ಲಿ ಕಂಟೆಸ್ಟೆಂಟ್ ನಂಬರ್ 5 ನಿರ್ಣಾಯಕರ ಗಮನಕ್ಕೆ ಇದೀಗ ಸ್ಪರ್ಧೆಗೆ ಕಂಟೆಸ್ಟೆಂಟ್ ನಂಬರ್ 5. ತಾವೆಲ್ಲರೂ ಕೂಡ ತಮ್ಮ ಮೊಬೈಲನ್ನು ಫ್ಲೈಟ್ ಮೋಡ್ಗೆ ಹಾಕಿ ಹಾಗೆ ಹಾಡನ್ನು ಸಿದ್ಧತೆಯಲ್ಲಿ ಇಟ್ಕೊಳ್ಬೇಕು. ತಾವೆಲ್ಲರೂ ಕೂಡ ರೆಡಿಯಾಗಿದ್ದಲ್ಲಿ ಕಾರ್ಯಕ್ರಮವನ್ನು ಮುಂದುವರಿಸಿಕೊಳ್ತಾ ಕಂಟೆಸ್ಟೆಂಟ್ ನಂಬರ್ 5.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಹೋ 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 ಹೋ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆಯು ಜೀವ ಕೇಳೆನ್ನ ಚೆಲುವ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆಯು ಜೀವ ಕೇಳೆನ್ನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು ಬಿಡದಂತೆ ನಿನ್ನ ನೆರಳಾಗಿ ಇರುವೆ. ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಹೋ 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 ಬಾಳ ಬಂಗಾರ ನೀನು, ಹಣ್ಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. Thank you.
ಒಳ್ಳೆಯ ಸಾಂಗನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ಹಾಗೆ ಅದೇ ಥರ ಅದನ್ನು ಪ್ರೆಸೆಂಟ್ ಕೂಡ ಮಾಡಿದ್ದೀರಿ. ಶ್ರುತಿ ಲಯ ಎಲ್ಲ ಚೆನ್ನಾಗಿತ್ತು, ಹಾಗೆ ಭಾವ ಕೂಡ ಚೆನ್ನಾಗಿತ್ತು, ಸ್ವರ ಕೂಡ ಚೆನ್ನಾಗಿದೆ, ಶಾರೀರ. ಮುಂದಿನ ಸ್ಪರ್ಧಿಗಳು ಹೇಗೆ ಆಡ್ತಾರೆ ಅಂತ ನೋಡುವ. ನಿಮಗೆ ಶುಭಾಶಯಗಳು.
Thank you ma'am.
Okay.
ಅಂತ ಹೇಳ್ತಾ ಇದೀಗ ಕಂಟೆಸ್ಟೆಂಟ್ ನಂಬರ್ 6 ವೇದಿಕೆ ಮೇಲೆ ಆಗಮಿಸಿ ಸ್ಪರ್ಧೆಯನ್ನ ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ, ಮುಂದಿನ ತಯಾರಿಯಲ್ಲಿ ಕ್ರಮ ಸಂಖ್ಯೆ 7 ಇವರು ತಮ್ಮ ಪೂರ್ವ ತಯಾರಿಯಲ್ಲಿ ಇರಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದಾರೆ.
ಮಾದೇವ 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 ಮಾದೇವ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮದಪ್ನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಲಾಗ್ಯೂನಿ ತುಪ್ಪವ ಕಾಸ್ಯೂನಿ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
Thank you.
ಪೆಟತ್ಕೊಂಡೋಗೋರ್ಗೆ
ಪುಟ್ಟ ಪುಟ್ಟ, ನಿನ್ನ ಹೆಸರೆಂತ?
ಹಟಿ. ಆದ್ಯಾರ್.
ಆದ್ಯ. ಆದ್ಯ, ತುಂಬ ಮುದ್ದಾಗಿ ಹಾಡಿದ್ಯಾ. ಇನ್ನೂ ಪ್ರಾಕ್ಟೀಸ್ ಮಾಡಬೇಕು, ಆಯಿತಾ? ಚೆನ್ನಾಗಿ ಹಾಡಿದ್ಯಾ. ಹೀಗೆ ಪ್ರಾಕ್ಟೀಸ್ ಮಾಡಿ ಹಾಡುಗಳನ್ನು ಕಲಿತಾ ಇರು, ಆಯಿತಾ? Okay, all the best.
ಗೀತೆಯನ್ನು ಹಾಡಿದಂಥ ಪುಟಾಣಿಗೆ ಅಭಿವಂದನೆಗಳನ್ನು ಸಲ್ಲಿಸಿಕೊಳ್ತಾ ಇದೀಗ ಕಂಟೆಸ್ಟೆಂಟ್ ನಂಬರ್ 7 ಅವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ಕಂಟೆಸ್ಟೆಂಟ್ ನಂಬರ್ 8 ಎದುರುಗಡೆ ಬಂದು ಕುತ್ಕೊಳ್ಬೇಕು. ನೆಕ್ಸ್ಟ್ ತಮ್ಮ ಪೂರ್ವ ತಯಾರಿಯಲ್ಲಿರಬೇಕು. ಕಂಟೆಸ್ಟೆಂಟ್ ನಂಬರ್ 8 ಅವರು ಎದುರುಗಡೆ ಬಂದು ಕುತ್ಕೊಳ್ಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ.
ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು, ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು. ನಗವೂ ಇದೆ ನಗುವೂ ಇದೆ, ಜಗವೆಲ್ಲವೂ ಹಾರೈಸುವ ಮುಕ್ಕೋಟಿ ದೇವರ ಸಾಕ್ಷಿ ಇದೆ. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಶೃಂಗಾರವು, ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು.
ಮಾಂಗಲ್ಯವೆಂಬುದು ಕಳಚಿಡುವ ಸರವಲ್ಲ, ಬಿಡಿಸದಿರು ಗಂಟು ಇದು. ಗಂಡಾಗಿ ಹೆಣ್ಣಾಗಿ ಇದ್ದವರು ಗಂಡ ಹೆಂಡೀರಾಗುನಂಟು ಇದು. ಸುಖವೇನೆ ನೋವೇನೆ ಬಂದಾಗಲೂ ಕಂಗಡದೆ ಕಾಯೋದೆ ಪತಿ ಧರ್ಮವು. ಪತಿ ಹಾಕಿದ ಗೆರೆದಾಟದೆ ಇತಿಮಿತಿಯಲ್ಲಿರುವುದೇ ಸತಿ ಧರ್ಮವು. ಮಾಂಗಲ್ಯ ಮಾಂಗಲ್ಯ ಮುತ್ತೈದೆ ಹೆಣ್ಣಿಗೆ ಸಿಂಗಾರವು. ಮಾಂಗಲ್ಯವೆಂಬುದು ಕುಲನಾರಿಗೆ ನಿತ್ಯ ಸೌಭಾಗ್ಯವು.
ನಮಸ್ತೆ. ಹಾಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ.
Thank you.
ಬಹುಶಃ ಪ್ರಸ್ತುತ ಕಾಲಘಟ್ಟಕ್ಕೆ ಇದು ಸೂಕ್ತವಾದ ಹಾಡು ಅಂತ ನಾನು ಅನ್ಕೋತೀನಿ. ನೀವು ಹೇಳಿದಾಗೆ ಎತ್ತಿಡೋರೇ ಜಾಸ್ತಿ, ರಾತ್ರಿ ಮಲ್ಕೊಳ್ಳುವಾಗ ಚುಚ್ಚುತ್ತದೆ, ಮತ್ತು ಅಲ್ಲಿ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳಿ ಅದನ್ನು ಎತ್ತಿಡೋರೇ ಜಾಸ್ತಿ. ಅಂಥ ಒಂದು ಕಾಲಘಟ್ಟಕ್ಕೆ ನೀವು ಸೂಕ್ತವಾದ ಹಾಡನ್ನು ಆಯ್ಕೆ ಮಾಡಿ ಆ ಸಾಹಿತ್ಯಕ್ಕೆ ಭಾವಕ್ಕೆ ಎಲ್ಲೂ ಕುಂದುಕೊರತೆಯಾಗದ ಹಾಗೆ ಅದನ್ನು ನೀವು ಪ್ರೆಸೆಂಟ್ ಮಾಡಿದ್ದೀರಿ.
Thank you.
ಅದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಈ ಒಳ್ಳೆ ಹಾಡನ್ನು ಕೇಳಿಸಿದ್ದಕ್ಕೆ ನನ್ನ ಕಡೆಯಿಂದ ಕೂಡ ಧನ್ಯವಾದಗಳು.
Thank you.
Okay.
ನಿಮ್ಮೆಲ್ಲ ಹಾಡುಗಳ ಸೆಲೆಕ್ಷನ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಅದನ್ನ ನಿಭಾಯಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ನಾವೆಲ್ಲ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಬೇಕು ಅನ್ನುವಂಥ ಒಂದು ಮಾತನ್ನು ವ್ಯಕ್ತಪಡಿಸಿಕೊಳ್ತಾ, ಕಂಟೆಸ್ಟೆಂಟ್ ನಂಬರ್ 9 ಸಿದ್ಧತೆಯಲ್ಲಿ ಬಂದು ಎದುರುಗಡೆ ಕುಳಿತುಕೊಳ್ಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ಕಂಟೆಸ್ಟೆಂಟ್ ನಂಬರ್ 9 ಅವರು ಎದುರುಗಡೆ ಬಂದು ಇಲ್ಲಿ ಕುಳಿತುಕೊಳ್ಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ನಿರ್ಣಾಯಕರ ಗಮನಕ್ಕೆ ಇದೀಗ ಕ್ರಮ ಸಂಖ್ಯೆ 8, ಕ್ರಮ ಸಂಖ್ಯೆ 8, ಕ್ರಮ ಸಂಖ್ಯೆ 8 ನಿರ್ಣಾಯಕರ ಗಮನಕ್ಕೆ.
ಆಹ ಇಂಥ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ.
ಇದು ಯಾವಾಗ ಹೇಗಾಯ್ತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಈ ಪ್ರೀತಿಲಿ ಏನಿಂದ ಮಾಯ ಮಂತ್ರ ಒಂದು ತಿಳಿಯಲಿಲ್ಲ. ಆಹಾ ಇಂಥ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಕೈಗಳ ಮಾತಿಗೆ ತುಟಿಗಳು ಮೌನವು, ಹೃದಯವು ಬೆರೆತರೆ ಉಳಿದವು ಗೌಣವು. ನಿನ್ನೆಯವರೆಗೂ ನಾ ಹೇಗೋ ಇದ್ದೆ, ನಾ ಬೇರೆ ನೀ ಬೇರೆ ಅಂತಿದ್ದೆ. ನೆಪ ಮಾತ್ರಕ್ಕೆ ಎರಡು ದೇಹ ಇದೆ, ಅದರೊಳಗಿರೋ ಪ್ರಾಣವೂ ಒಂದೇ. ಈ ಪ್ರಾಣನೇ ನಿನಗಾಗಿ ಮೀಸಲಿಡುವೆ, ಬಾರೋ ನನ್ನ ಗೆಳೆಯ. ನಿನ್ನ ಪ್ರೀತಿಗೆ ಏಳೇಳು ಜನ್ಮದಲ್ಲೂ ಮುಡಿಪು ನನ್ನ ಹೃದಯ. ಆಹಾ ಇಂಥ ಕ್ಷಣ ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. Thank you.
ಅಮೃತ, ಮಧುರವಾದ ಹಾಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಅಷ್ಟೇ ಮಧುರವಾಗಿ ಹಾಡಿದ್ದೀರಾ, ಒಳ್ಳೆ ಭಾವನೆ ತುಂಬಿ ಹಾಡಿದ್ದೀರಾ, ಚೆನ್ನಾಗಿತ್ತು.
Thank you.
Thank you, all the best.
ಧನ್ಯವಾದಗಳು. ಕಂಟೆಸ್ಟೆಂಟ್ ನಂಬರ್ 9 ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಕಂಟೆಸ್ಟೆಂಟ್ ನಂಬರ್ 10 ವೇದಿಕೆ ಎದುರುಗಡೆ ಬಂದು ಕುಳಿತುಕೊಳ್ಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಎಲ್ಲರೂ ಕೂಡ ತಮ್ಮ ಪೂರ್ವ ತಯಾರಿಯಲ್ಲಿರಬೇಕು, ಎಲ್ಲರೂ ಕೂಡ ಗೀತೆಗಳನ್ನು ಸರಿಯಾಗಿ ಆಲಿಸಬೇಕು, ಅದರ ಆಲಾಪಗಳನ್ನು ಎಲ್ಲರೂ ಕೂಡ ಕಲ್ತ್ಕೊಳ್ಬೇಕು ಅಂತೇಳಿ ವಿನಂತಿಸಿಕೊಳ್ತಾ, ಇದೀಗ contestant number 9 on stage ನಿರ್ಣಾಯಕರ ಗಮನಕ್ಕೆ.
ಹ್ರೀಂ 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 ಜಾಪತುಷ್ಟೇ ಹಿಮರುಚಿ ಮುಕುಟೆ ವಲ್ಲಕೀ ವ್ಯಗ್ರಹಸ್ತೆ ಮಾತರ್ಮಾತರ್ನಮಸ್ತೆ ಜಡತಾಂ ದೇಹಿ ಬುದ್ಧಿಂ ಪ್ರಶಾಂತಂ ವಿದ್ಯೆ ವೇದಾಂತ ವೇದ್ಯೆ ಪರಿಣತ ಪಠಿತೆ ಮೋಕ್ಷದೆ ಮುಕ್ತಿ ಮಾರ್ಗೆ ಮಾರ್ಗಾತೀತ ಸ್ವರೂಪೇ ಭವ ಮಮ ವರದ ಶಾರದೆ ಶುಭ್ರಹಾರೇ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ. ಹಾಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಬಿಳಿಯ ಕುಸುಮಗಳ ಮಾಲೆ ಕೊರಳಲಿರ ಬೆಳ್ಳಿ ವೀಣೆಯನ್ನು ನುಡಿಸಿ, ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ, ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ. ಏಳು ಮಗುವೆ ಮೇಲೇಳು ಎಂದು ಹೊಸ ಬಾಳ ತಂದೆಯಮ್ಮ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ.
ನಮಸ್ತೆ.
ನಮಸ್ತೆ ಮ್ಯಾಮ್.
ಹೆಸರುಂಟಾ? ಮುಖದಲ್ಲಿ ಎದ್ದು ಕಾಣ್ತಾ ಉಂಟು. ಸ್ಟಾರ್ಟಿಂಗ್ ಒಂಚೂರು ಆ ಶ್ಲೋಕಗಳನ್ನು ಹಾಡುವಾಗ ಸ್ವಲ್ಪ ಶ್ರುತಿ ಒಂಚೂರು ಇದಾಯಿತು. ಹಾಡಿಗೆ ಬಂದಾಗ ಪರ್ಫೆಕ್ಟಾಗಿ ಹಾಡಿದ್ದೀರಿ. Okay, all the best.
Thank you.
ಚೆನ್ನಾಗಿ ಹಾಡಿದ್ದೀರಿ. ಓಕೆ, ಸ್ಪರ್ಧಿಗಳು ಹಾಡಿದ ನಂತರ ಪೂರ್ತಿ ಕಾರ್ಯಕ್ರಮ ಮುಗಿಯುವವರೆಗೆ ಇದ್ದರೆ ಒಳ್ಳೆಯದು. ಯಾಕಂದರೆ ಉಳಿದವರು ಹೇಗೆ ಹಾಡ್ತಾರೆ ಅಂತ ನಿಮಗೆ ಗೊತ್ತಾಗ್ತದೆ. ನೀವು ಮಾತ್ರ ಹಾಡಿ ಹೋದರೆ ಉಳಿದವರು ಹೇಗೆ ಹಾಡ್ತಾರೆ ಅಂತ ಗೊತ್ತಾಗೋದಿಲ್ಲ.
ಓಕೆ, ಶುಭವಾಗಲಿ.
ನಿರ್ಣಾಯಕರ ಗಮನಕ್ಕೆ, ಯಾವುದೇ ನಿಮ್ಮ ಆಯ್ಕೆಯ ಹಾಡುಗಳನ್ನ ಆಯ್ಕೆಯನ್ನ ಮಾಡಬಹುದು. ಅದಕ್ಕೆ ಲಯಬದ್ಧವಾಗಿ ಶ್ರುತಿಯಾಗಿ ನೀಡುವಂತಹ ಒಂದು ಗೀತೆ ನಿಮ್ಮದಾಗ್ಲಿ ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದೀಗ ಕ್ರಮ ಸಂಖ್ಯೆ 10 ನಿರ್ಣಾಯಕರ ಗಮನಕ್ಕೆ.
ಓಂ ಮಹಾಪ್ರಾಣದೀಪಂ ಶಿವಂ ಶಿವಂ ಮಹುಕಾರೂಪಂ ಶಿವಂ ಶಿವಂ ಮಹಾಸೂರ್ಯಚಂದ್ರಾಗ್ನಿನೇತ್ರಂ ಪವಿತ್ರಂ ಮಹಾಗಾಢತಿಮಿರಾತಕಂ ಸೌರಗಾತ್ರಂ ಮಹಾಕಾಂತಿಬೀಜಂ ಮಹಾದಿವ್ಯತೇಜಂ ಭವನಿ ಸಮೇತ್ರಂ ಭಜೆ ಮಂಜುನಾಥಂ. ನಮಃ ಶಂಕರಾಯ ಜ ವಯಸ್ಕರಾಯ ಜ ನಮಃ ಶಿವಾಯ ಶಿವಕರಾಯ ಜ ಭವಕರಾಯ ಜ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ಹೃದಯ ಹೃದಯಂಗಮಂ ಚತುರುದತಿ ಸಂಗಮಂ ಪಂಚಭೂತಾತ್ಮಕಂ ಶಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸ ಮನೋಹರಂ ಗಂಧಿಶಾಶು ವಿಮಲಂ ಏಕಾಂತ್ವಸೋಜ್ವಲಂ ಏಕನಾಥೇಶ್ವರಂ ಕೃಪ್ತು ಶುಭಶಂಕರಂ ಪ್ರಣತ ಜನಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ಬಾಣಿ ಭವತಾರಕಂ ಪ್ರಗತಿಹಿತಕಾರಕಂ ಭವನ ಭವ್ಯ ಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರವಾರ್ಷಂ ಮಹರ್ಷವರ್ಷ ಪ್ರವರ್ಷಂ ಸುಶೀರ್ಷಂ ಓಂ ನಮೋ ಹರಾಯ ಚ ಸ್ಮರಹರಾಯ ಪುರಹರಾಯ ಚ ರುದ್ರಾಯ ಚ ಭದ್ರಾಯ ಇಂದ್ರಾಯ ಚ ನಿರ್ಣಾಯ ನಿರ್ನಿರ್ಣಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ ಡಂ ಡಂ ದಡಂ ಡಂ ದಡಂ ಡಂ ದಡಂ ಡಂ ಡಡಕ್ತಾದಿನಾದನವ ತಾಂಡವಾಡಂ ಪರ್ ತದ್ದಿಮ್ಮಿ ತಗದಿಮ್ಮಿ ದಿದ್ದಿಮ್ಮಿ ದಿಮಿ ದಿಂ ಸಂಗೀತ ಸಾಹಿತ್ಯ ಸುರಕಮಲ ಬಂಕಲ ಓಂಕಾರ ಗ್ರೀಕಾರ ಶ್ರೀಕಾರ ಹೈಕಾರ ಮಂತ್ರ ಬೀಜಾಕ್ಷರಂ ಮಂಜುನಾಥೇಶ್ವರ ಋಗ್ವೇದ ವಾದ್ಯಂ ಯಜುರ್ವೇದ ವೇದ್ಯಂ ಸಾಮ ಪ್ರದೀಪಂ ಅಥರ್ವ ಪ್ರಪಾತ ಪುರಾಣೇತಿಹಾಸಂ ಪ್ರಸಿದ್ಧಂ ವಿಶುದ್ಧಂ ಪ್ರಪಂಚೈಕ ಸೂತ್ರಂ ವಿಬುದ್ಧಂ ಸುಸಿದ್ಧಂ ನಕಾರಂ ವಕಾರಂ ಚಿಕಾರಂ ನಿಕಾರಂ ಯಹಂಕಾರ ನೀಕಾರ ಸಾಕಾರ ಸಾ ಮಹಾಕಾಲ ಕಾಲ ಮಹಾನೀಲಕಂಠ ಮಹಾನಂದನಂದ ಮಹಾಟಾಟ.
ಜಟಾಜೂಟ ರಂಗೈಕ ಗಂಗಾ ಸುಚಿತ್ರ ಜ್ವಲುದೃಗ್ನ ನೇತ್ರಂ ಸುಮಿತ್ರಂ ಸುಗೋತ್ರ ಮಹಾಕಾಶುಭಾಷಂ ಮಹಾಭಾನುಲಿಂಗಂ ಮಹಾವರ್ಣು ವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಷ್ಟ್ರ ಸುಂದರಂ ಸೋಮನಾಥೇಶ್ವರ ಶ್ರೀಶೈಲ ಮಂದಿರಂ ಶ್ರೀಮಲ್ಲಿಕಾರ್ಜುನ ಉಜ್ಜಯಿನಿಪುರ ಮಹಾಕಾಲೇಶ್ವರ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರ ಅಮರಲಿಂಗೇಶ್ವರ ವಾಮಲಿಂಗೇಶ್ವರ ಕಾಶಿ ವಿಶ್ವೇಶ್ವರಂ ಪರಂ ಗ್ರೀಷ್ಮೇಶ್ವರ ತ್ರಂಬಕಾಲೇಶ್ವರ ನಾಗಲಿಂಗೇಶ್ವರ ಶ್ರೀ ಕೇದಾರಲಿಂಗೇಶ್ವರ ಅಗ್ಲಿಂಗಾತ್ಮಕಂ ಜ್ಯೋತಿರ್ಲಿಂಗಾತ್ಮಕಂ ವಾಯುಲಿಂಗಾತ್ಮಕಂ ಆತ್ಮಲಿಂಗಾತ್ಮಕಂ ಅಖಿಲಲಿಂಗಾತ್ಮಕಂ ಅಗ್ನಿಸೋಮಾತ್ಮಕಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ ಅನಾದಿಂ ಅಭೇದ್ಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಭೂತಂ ಅಭೂತಂ ಅಖಂಡಂ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿ ಧರ್ಮಸ್ಥಳ ಕ್ಷೇತ್ರ ವರಪರಂ ಜ್ಯೋತಿ. ಓಂ ನಮಃ ಸೋಮಾಯ ಚ ಸೌಮ್ಯಾಯ ಚ ಭವ್ಯಾಯ ಚ ಭಾಗ್ಯಾಯ ಚ ಕಾಲಾಯ ಚ. ಸಂತೋಷ್ ಕುಂದಾಪುರ.
ಸಂತೋಷ್. ಭಕ್ತಿ ಪ್ರಧಾನವಾದಂಥ ಹಾಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ. ಅಷ್ಟೇ ಕಷ್ಟ ಸಹ ಉಂಟು, ಸುಲಭ ಇಲ್ಲ. ಯಾಕೆಂದರೆ ಬ್ರೆತ್ ಕಂಟ್ರೋಲ್ ತುಂಬ ಬೇಕು. ಹಾಡು ತುಂಬ ಚೆನ್ನಾಗಿ ಹಾಡಿದ್ರಿ, ಆದರೆ ಎಂಡಿಂಗ್ ನೋಟ್ಸ್ಗಳ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಯಾಕೆಂದರೆ ಆಕಾರಗಳು ಜಾಸ್ತಿ ಇರೋ ಕಾರಣ ಅದನ್ನು ಗಮನದಲ್ಲಿಟ್ಕೊಂಡು ಸ್ವಲ್ಪ ಶ್ರುತಿ ಸಹ ಲಾಸ್ಟಿಗೆ, ಯಾಕೆಂದರೆ ತುಂಬ ಅದು ಸುಸ್ತಾಗತ್ತೆ ಹಾಡುವಾಗ, ಲಾಸ್ಟಿಗೆ ಅದು ನಮ್ಮ ಕಂಟ್ರೋಲಿಗೆ ಸಿಗೋದಿಲ್ಲ. ಸೊ ಅದು ಇನ್ನು ಪ್ರಾಕ್ಟೀಸ್ ಬೇಕು, ಬಟ್ ಚೆನ್ನಾಗಿ ಹಾಡಿದ್ರಿ.
Thank you.
All the best.
ನಾವೆಲ್ಲರೂ ಕೂಡ ನೋಡ್ತೀವಿ ಇಂದಿನ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸ್ಪರ್ಧಾಳುಗಳು ಕೂಡ ಇಂತಹ ಗೀತೆಗಳನ್ನು ಸರಿಯಾಗಿ ಆಲಿಸಬೇಕು. ಯಾಕಂತ ಹೇಳಿದ್ರೆ ಎಲ್ಲಿ ತಪ್ಪುಗಳು ಎಲ್ಲಿ ಸರಿಗಳನ್ನು ನಾವು ತಿದ್ದುಕೊಳ್ಬೇಕು ಅನ್ನೋಂಥದ್ದು ಸರಿಯಾಗಿ ಕುತ್ಕೊಂಡು ನೋಡಿದ್ರೆ ಮಾತ್ರ ಅದರಲ್ಲಿ ತಿದ್ದುಪಡಿಗಳನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಇವತ್ತಿನ ದಿನವನ್ನ ನೀವೆಲ್ಲರೂ ಕೂಡ ಸಂಗೀತಕ್ಕಾಗಿ ಮೀಸಲಿಡಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಮ್ರತೆಯನ್ನ ಮಾಡಿಕೊಳ್ತಾ ಹಾಗೆ ನಿರ್ಣಾಯಕರ ನಿರ್ಣಯವನ್ನ ಸರಿಯಾಗಿ ಆಲಿಸ್ತಾ ಇರಬೇಕು. ಮುಂದಿನ ದಿನಗಳಲ್ಲಿ ಸಂಗೀತ ಎನ್ನುವುದು ಸಮುದ್ರದಂತೆ, ಹಾಗಾಗಿ ನೀವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡು ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಹಾಗೆ ಕಂಟೆಸ್ಟೆಂಟ್ ನಂಬರ್ 12 ಕೂಡ ವೇದಿಕೆ ಎದುರುಗಡೆ ಬಂದು ಆಗಮಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ.
ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತಿಹ ಹೂವಿನ ಹಾಗೆ ನಲಿಯುತ್ತಲೇ ಎಂದಿಗೂ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತಿಹ ಹೂವಿನ ಹಾಗೆ ನಲಿಯುತ್ತಲೇ ಎಂದಿಗೂ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಸುವೆನು ಪ್ರೀತಿಯಲ್ಲಿಂದು ಸುಖವಾಗಿ ಬಾಳು. ಅರಸುವೆನು ಪ್ರೀತಿಯಲ್ಲಿಂದು ಸುಖವಾಗಿ ಬಾಳು. ಬದುಕಿನಲ್ಲಿ ಸಂತಸ ತರುವ ಸವಿ ಮಾತೆ ಕೇಳು. ಕನಸಲ್ಲೂ ನೋಯದ ಹಾಗೆ, ಎಂದೆಂದು ಬಾಡದ ಹಾಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ.
ನಮಸ್ತೆ ಸರ್, ಇದಕ್ಕೆ ಎಷ್ಟು ದಿವಸದಿಂದ ತಯಾರಿ ಮಾಡ್ತಾ ಇದ್ರಿ?
ನಿನ್ನೆಯಿಂದ.
ಓಕೆ, ಚೆನ್ನಾಗಿ ಪ್ರಯತ್ನ ಮಾಡಿದ್ದೀರಿ, ಆಯಿತಾ? ಶುಭವಾಗಲಿ.
Thank you.